ನೀವು ನನಗೂ ತುಂಬ ಚೆನ್ನಾಗಿದೆ ಇಷ್ಟ ಆಯಿತು ಜನ ಬಂದಿರೋ ನೋಡಿ ತುಂಬಾ ಖುಷಿ ಆಗ್ತಾ ಇದೆ ನಮ್ಮ ಸಿನಿಮಾ ತುಂಬ ಚೆನ್ನಾಗಿದೆ ಸೂಪರ್ ಆಗಿದೆ ತುಂಬ ಇಷ್ಟ ಆಯ್ತು ಆಫ್ಟರ್ ಲ್ಯಾಂಗ್ ಗ್ಯಾಪ್ ಒಂದು ಹಾರರ್ ಮೂವಿ ಬಂದಿದೆಯಲ್ಲ ಅದು ನೋಡೋದಕ್ಕೆ ಒಂಥರ ಮಜಾ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡೋಂಥ ಮೂವಿ ಅದರಲ್ಲೂ ನಟ ಭಾರ್ಗವ್ ಅವರು ಸಿಕ್ಕಾಪಡೆ ಸಕ್ಕತ್ತಾಗಿ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದಾರೆ ಒಂದು ಕದರ್ ಲುಕ್ ಕೂಡ ಇದರಲ್ಲಿದೆ ತುಂಬ ಚೆನ್ನಾಗಿದೆ ಮೂವಿ

Would you like us with両方 for acting… Would you like us maior not to die favour of all of ಚೆನ್ನಾಗಿದೆ ಮೂವಿ in Ghanda's Movies put him into her pride Yes sir Today i will see the imagery It was ООО4 and especially do with you what ucz